ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆಯ ಕೃಷಿ ಮಾಡಲು ಬಹುಮುಖ್ಯವಾದ ಅಂಶವನ್ನು ನಾವು ನೋಡೋಣ. ಅವುಗಳೆಂದರೆ ನಮಗೆ ಮೊದಲನೇದಾಗಿ ಜಾಗದ ಆಯ್ಕೆ. ಜಾಗದ ಆಯ್ಕೆ ತುಂಬಾ ಇಂಪಾರ್ಟೆಂಟ್. ಏನಕ್ಕೆ ಅಂತ ಹೇಳಿದರೆ, ನಮಗೆ ಮಲ್ಲಿಗೆ ಕೃಷಿಯನ್ನು ಮಾಡಬೇಕಾದ್ರೆ ಅಂದರೆ ಎರಡು ರೀತಿಯಲ್ಲಿ ನಮಗೆ ಮಲ್ಲಿಗೆ ಕೃಷಿಗಳನ್ನು ಮಾಡಬಹುದು. ಒಂದು ನೆಲದಲ್ಲಿ ನೆಟ್ಟು, ಇನ್ನೊಂದು ನಮಗೆ ಪಾಟ್ ಅಥವಾ ಗ್ರೋ ಬ್ಯಾಗ್ನಲ್ಲಿ ನೆಟ್ಟು ಮಲ್ಲಿಗೆ ಕೃಷಿಗಳನ್ನು ನೆಡಬೇಕು. ನಾವು ಯಾವುದರಲ್ಲಿ ಮಾಡೋದಾದರೂ ನಮಗೆ ಜಾಗದ ಆಯ್ಕೆ ತುಂಬಾ ಮುಖ್ಯ ಆಗಿರ್ತದೆ. ಯಾಕಂತ ಹೇಳಿದರೆ ಮಲ್ಲಿಗೆ ಕೃಷಿ ಮಾಡಲು ಆರಿಸಿದಂತಹ ಜಾಗದಲ್ಲಿ ಕನಿಷ್ಠವಾಗಿ ನಮಗೆ ಒಂದು ಏಳರಿಂದ ಎಂಟು ಗಂಟೆ ಆದರೂ ನಮಗೆ ಬಿಸಿಲಿನ ಅಗತ್ಯ ಇದೆ. ಏನಕ್ಕೆ ಅಂತ ಹೇಳಿದರೆ ಮಲ್ಲಿಗೆ ಕೃಷಿಗೆ ಸಾಕಷ್ಟು ಬಿ ಬಿಸಿಲು ಬೇ ಬೇಕಾಗ್ತದೆ. ಏನಕ್ಕೆ ಅಂತ ಹೇಳಿದರೆ ಬಿಸಿಲಿನ ಅಗತ್ಯ ಏಕೆ ಅಂತ ಹೇಳಿದರೆ ಮಲ್ಲಿಗೆಗೆ ನಮಗೆ ಮಲ್ಲಿಗೆ ಕೃಷಿ ಮಾಡಿದ ನಂತರ ನಾವು ಅದನ್ನು ಒಂದು ವ್ಯಾಪಾರ ರೀತಿಯಲ್ಲಿ ನೋಡ್ತೇವೆ ನೋಡಿ. ಆವಾಗ ನಮಗೆ ಗಿಡದಲ್ಲಿ ಹೆಚ್ಚಿನ ಇಳುವರಿ ಬೇಕಾಗ್ತದೆ. ಹೆಚ್ಚಿನ ಇಳುವರಿ ಬೇಕು ಅನ್ನುವಾಗಿದ್ದರೆ ನಮ್ಮ ನಮಗೆ ಗಿಡಗಳಿಗೆ ಬಿಸಿಲಿನ ಅಗತ್ಯ ತುಂಬಾ ಇದೆ. ಮಲ್ಲಿಗೆ ಕೃಷಿಗೆ ಅಂದರೆ ಮಲ್ಲಿಗೆ ಗಿಡಗಳಿಗೆ ಬಿಸಿಲಿನ ಅಗತ್ಯ ತುಂಬಾ ಇದೆ. ಒಂದು ವೇಳೆ ನಿಮ್ಮ ಗಿಡಗಳಿಗೆ ಬಿಸಿಲು ಬೀಳದೆ ಇದ್ದಲ್ಲಿ ನಿಮ್ಮ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿರ್ತದೆ, ಅದರಲ್ಲಿ ಏನು ಸಮಸ್ಯೆ ಇರುವುದಿಲ್ಲ. ಆದರೆ ಇಳುವರಿಯಲ್ಲಿ ಕುಂಠಿತವಾಗಿರ್ತದೆ. ಹಾಗಾಗಿ ನಾನು ಹೇಳೋದು ಸುಮಾರು ಏಳರಿಂದ ಎಂಟು ಗಂಟೆಗಳ ಕಾಲ ನಿಮ್ಮ ಗಿಡಗಳಿಗೆ ಬಿಸಿಲು ಅಂದರೆ ಸೂರ್ಯನ ಬಿಸಿಲು ನಿಮ್ಮ ಗಿಡಗಳಿಗೆ ನೇರವಾಗಿ ಬೀಳಬೇಕು. ಹಾಗೆಯೇ ನಾವಿವಾಗೇನು ಮಲ್ಲಿಗೆ ಗಿಡ ನೆಟ್ಟಿರ್ತೇವೆ ನೋಡಿ, ಅದರ ಸುತ್ತಮುತ್ತ ಬೇರೆ ಯಾವುದೇ ಗಿಡ ಮರಗಳ ಅಡ್ಡ ಇರಬಾರ್ದು. ಅಂದರೆ ಅದರ ನೆರಳು ಬೀಳುವುದಾಗಿರ್ಬೋದು ಅಥವಾ ಆ ಗಿಡಗಳ ಕೆಳಗೆ ಮಲ್ಲಿಗೆ ಗಿಡಗಳನ್ನು ನೆಡುವುದು ಇನ್ ಈ ರೀತಿಯೆಲ್ಲ ಮಾಡಬಾರ್ದು. ಯಾಕಂತ ಹೇಳಿದರೆ ನಾವು ನೆರಳಿನ ಮಲ್ಲಿಗೆ ಗಿಡಗಳಿಗೆ ಜಾಸ್ತಿ ನೆರಳಾದರೆ ಒಂದು ನಮಗೆ ಇಳುವರಿಯಲ್ಲಿ ಕುಂಠಿತ ಆಗ್ತದೆ, ಇನ್ನೊಂದು ನಮ್ಮ ಗಿಡದಲ್ಲಿ ರೋಗಗಳು ಜಾಸ್ತಿ ಆಗ್ತದೆ. ವೈಟ್ ಫ್ಲೈಸ್ ಆಗಿರ್ಬೋದು ಅಥವಾ ಏನು ಈ ಫಂಗಸ್ ಬರೋದು ಅದೆಲ್ಲ ನಮ್ಮ ಗಿಡದಲ್ಲಿ ಜಾಸ್ತಿ ಆಗ್ತದೆ. ಹಾಗಾಗಿ ನೆರಳನ್ನು ಅವಾಯ್ಡ್ ಮಾಡಬೇಕು. ಆದಷ್ಟು ನಮ್ಮ ಗಿಡಗಳಿಗೆ ಬಿಸಿಲು ಬಿದ್ದರೆ ತುಂಬಾ ಉತ್ತಮ. ಹಾಗಾಗಿ ಏನು ಬಿಸಿಲು ತುಂಬ ಮಲ್ಲಿಗೆ ಗಿಡಗಳಿಗೆ ಪ್ರಾಮುಖ್ಯತೆಯನ್ನು ನೀಡ್ತದೆ ಸ್ನೇಹಿತರೆ. ಹಾಗಾಗಿ ನಾವು ಒಂದು ಸರಿಯಾದ ಜಾಗವನ್ನು ಆಯ್ಕೆ ಮಾಡಿಕೊಳ್ಳೋದು ತುಂಬಾ ಮುಖ್ಯ. ನಮಗೆ ಇವಾಗ ಜಾಗ ಇಲ್ಲ ಅಂದರೆ ಕೆಲವರಿಗೆ ಜಾಗ ಜಾಸ್ತಿ ಇರ್ತದೆ ಅಂಗಳದಲ್ಲಿ ಎಲ್ಲ, ಕೆಲವರಿಗೆ ಅಂಗಳನೇ ಇರುವುದಿಲ್ಲ. ಅಂಥವ್ರು ಏನು ಮಾಡಬೇಕಂತ ಹೇಳಿದರೆ ನಿಮಗೆ ಟಾರಸಿಯಲ್ಲಿ ಇಡುವುದು ಉತ್ತಮ. ನೀವು ಅಂಗಳದಲ್ಲಿಡಿ, ಟಾರಸಿಯಲ್ಲಿ ಇಡಿ, ಎಲ್ಲೇ ಮಲ್ಲಿಗೆ ಕೃಷಿ ಮಾಡೋದಿದ್ರು ಮಿನಿಮಮ್ ಅಂದರೂ ಏಳರಿಂದ ಎಂಟು ಗಂಟೆಗಳ ಕಾಲ ನಿಮ್ಮ ಗಿಡಗಳಿಗೆ ಬಿಸಿಲು ತುಂಬಾ ಮುಖ್ಯ ಸ್ನೇಹಿತರೆ. ಎರಡನೇದಾಗಿ ನಾವು ನೋಡೋದಾದರೆ ಗಿಡಗಳ ಆಯ್ಕೆ.
ಗಿಡಗಳ ಆಯ್ಕೆ ಅಂತ ಹೇಳಿದರೆ, ನಾವಿವಾಗ ಮಲ್ಲಿಗೆ ಕೃಷಿಗಳನ್ನು ಮಾಡಬೇಕನ್ನೋ ಆಗಿದ್ದರೆ ಮಲ್ಲಿಗೆ ಗಿಡದ ಆಯ್ಕೆ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ತುಂಬ ತುಂಬ ಇಂಪಾರ್ಟೆಂಟ್ ಆಗ್ತದೆ. ನಾವು ಯಾವ ರೀತಿಯ ಮಲ್ಲಿಗೆ ಗಿಡಗಳನ್ನು ಆರಿಸ್ಕೊಳ್ತೇವೆ ಅನ್ನೋದು ಇಲ್ಲಿ ನಮಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡ್ತದೆ. ನಾವು ಮಲ್ಲಿಗೆ ಕೃಷಿಯನ್ನು ಮಾಡಲು ನಮಗೆ ಆಸಕ್ತಿ ಇದ್ದರೆ ಆರೋಗ್ಯವಾದ ಮಲ್ಲಿಗೆ ಗಿಡಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಹಾಗೆಯೇ ಚೆನ್ನಾಗಿ ಹೂ ಬಿಡುವಂತಹ ಶಂಕರ್ಪುರ ಮಲ್ಲಿಗೆ ಗಿಡವನ್ನು ನೆಡುವುದು ತುಂಬ ತುಂಬ ಉತ್ತಮ. ಹಾಗೆಯೇ ಗಿಡದ ಆಯ್ಕೆ ಮಾಡುವಾಗ ಗಿಡಕ್ಕೆ ಯಾವುದೇ ರೀತಿಯ ರೋಗಗಳು ಬರದೇ ಇರ್ ಇರಬಾರ್ದು ಅಥವಾ ಕೀಟಗಳ ಕೀಟ ಕ್ರಿಮಿಕೀಟಗಳು ವೈಟ್ ಫ್ಲೈಸ್ಗಳನ್ನು ಹೊಂದಿರಬಾರ್ದು. ಇಂತಹ ಗಿಡಗಳನ್ನು ಒಂದು ವೇಳೆ ನೀವು ರೋಗ ಇರುವ ಗಿಡಗಳಾಗಿರ್ಬೋದು ಅಥವಾ ವೈಟ್ ಫ್ಲೈಸ್ದಲ್ಲಿ ವೈಟ್ ಫ್ಲೈಸ್ ಬಂದಿರುವ ಗಿಡಗಳನ್ನಾಗಿರ್ಬೋದು, ಗಿಡಗಳನ್ನು ನೆಟ್ಟರೆ ನೀವು ಏನಾಗ್ತದೆ ಅಂತ ಹೇಳಿದರೆ ಗಿಡದ ಬೆಳವಣಿಗೆಗಳು ತುಂಬಾ ಕುಂಠಿತ ಆಗ್ತದೆ. ನಮಗೆ ಅಷ್ಟು ಸಣ್ಣ ಗಿಡಗಳಿಗೆ ಸ್ಟ್ರಾಂಗ್ ಆಗಿರುವಂತಹ ಕೆಮಿಕಲ್ಗಳನ್ನು ಮೆಡಿಸಿನನ್ನು ಸ್ಪ್ರೇ ಮಾಡಲಿಕ್ಕೆ ತುಂಬ ಕಷ್ಟ ಆಗೋದಿಲ್ಲ. ಹಾಗಾಗಿ ಗಿಡದ ಆಯ್ಕೆ ತುಂಬಾ ನಮಗೆ ಮಹತ್ವ ಕೊಡ್ತದೆ. ನೀವು ಎಲ್ಲೇ ತಗೊಳ್ಳೋದಿದ್ರೂ ಒಂದು ಉತ್ತಮವಾದ ಒಂದು ಶಂಕರ್ಪುರ ತಳಿಯ ಒಂದು ಒಳ್ಳೆಯ ಅದು ತಳಿ ಅಂದರೆ ಶಂಕರ್ಪುರ ತಳಿ ಅನ್ನೋದು ತುಂಬ ಒಳ್ಳೆಯ ಅದೊಂದು ತಳಿ. ಆ ಒಂದು ತಳಿಯ ಮಲ್ಲಿಗೆ ಗಿಡಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗೆಯೇ ಕೆಲವೊಮ್ಮೆ ನಾವು ಅಂತಹ ಗಿಡಗಳನ್ನು ನೆಟ್ಟರೆ ಏನು ರೋಗ ಇರುವಂಥದ್ದಾಗಿರ್ಬೋದು ಅಥವಾ ಗಿಡದಲ್ಲಿ ಚುಕ್ಕಿ ರೋಗ ಇರ್ಬೋದು ಅಥವಾ ವೈಟ್ ಫ್ಲೈಸ್ ಅಂತಹ ಒಂದು ನಾವು ಸಣ್ಣ ಗಿಡದಲ್ಲೇ ಇರುವಂತಹ ರೋಗ ಇರುವಂತಹ ಗಿಡಗಳನ್ನು ನೆಟ್ಟರೆ ಆ ಗಿಡಗಳು ಏನು ಸಾಯುವಂಥ ಸಾಧ್ಯತೆ ಕೂಡ ಇರ್ತದೆ. ಬೆಳವಣಿಗೆ ಅಲ್ಲೇ ಕುಂಠಿತ ಆಗಿ ಗಿಡಗಳು ಹಳದಿಯಾಗಿ ಅಲ್ಲೇ ಸಾಯುವಂತಹ ಚಾನ್ಸಸ್ ತುಂಬಾ ಇರ್ತದೆ. ಆದ್ದರಿಂದ ನಾವು ಇನ್ನೊಂದು ಏನು ಹೇಳ್ತೇನೆ ಅಂತ ಹೇಳಿದರೆ, ನಾವು ಆದಷ್ಟು ಆನ್ಲೈನಲ್ಲಿ ಮಲ್ಲಿಗೆ ಗಿಡಗಳನ್ನು ಖರೀದಿ ಮಾಡೋದು ಕಡಿಮೆ ಮಾಡಿ. ಯಾಕಂತ ಹೇಳಿದರೆ ನಾವು ಆನ್ಲೈನಲ್ಲಿ ನೋಡಿದಂತಹ ಗಿಡಗಳೇ ಆಗಿರ್ಬೋದು ಅಥವಾ ನೋಡಿದಂತಹ ವಸ್ತುಗಳು ಖಂಡಿತವಾಗಿಯೂ ನಮಗೆ ಸಿಗುವುದಿಲ್ಲ. ದಯವಿಟ್ಟು ನಿಮಗೆ ಯಾರೆಲ್ಲ ಮಲ್ಲಿಗೆ ಕೃಷಿ ಮಾಡಬೇಕು, ವ್ಯಾಪಾರ ರೀತಿಯಲ್ಲಿ ಮಾಡಬೇಕು ಅಂತ ಇದ್ದೀರಿ ನೋಡಿ, ಅಂಥವರು ನಿಮ್ಮ ಹತ್ತಿರದ ಒಂದು ನರ್ಸರಿಗೆ ಹೋಗಿ ಅಲ್ಲಿ ಶಂಕರ್ಪುರ ತಳಿಯ ಮಲ್ಲಿಗೆ ಗಿಡಗಳನ್ನು ಕೊಡಿ ಅಂತ ಹೇಳಿ ಅವರು ಖಂಡಿತವಾಗಿಯೂ ಕೊಡ್ತಾರೆ. ಅಂತಹ ಗಿಡಗಳನ್ನು ಆರಿಸಿಕೊಳ್ಳಿ. ದಯವಿಟ್ಟು ಯಾರು ಆನ್ಲೈನಲ್ಲಿ ಮಲ್ಲಿಗೆ ಗಿಡಗಳನ್ನು ಬುಕ್ ಮಾಡಿಕೊಳ್ಬೇಡಿ. ಹಾಗೆಯೇ ಅದಕ್ಕೆ ಬೇದ ಬೇಕಾದಂಥ ಫರ್ಟಿಲೈಸರನ್ನು ಅಂದರೆ ಮೆಡಿಸಿನ್ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಯಾವುದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಇದು ನನ್ನ ಇದು ಏನು ಹೇಳ್ತಾರೆ ನನ್ನ ಸ್ವಂತ ಅಭಿಪ್ರಾಯ. ಬೇ ಯಾವುದೇ ರೀತಿಯಾಗಿಯೂ ನಾನು ನೀವು ಆನ್ಲೈನಲ್ಲಿ ತಗೊಳ್ಬಾರ್ದು ಅಂತ ಹೇಳೋದಿಲ್ಲ. ಕೆಲವೊಂದನ್ನು ನಾವು ಆನ್ಲೈನಲ್ಲಿ ತಗೊಳ್ಳೋದು ಅವಾಯ್ಡ್ ಮಾಡಿದರೆ ನಮಗೆ ಉತ್ತಮ ಅಂತ ನನ್ನ ಭಾವನೆ. ಹಾಗೆಯೇ ಇಲ್ಲ ನೀವು ಮನೆಯಲ್ಲಿ ನೀವು ಹೀಗೇ ಒಂದು ಮಲ್ಲಿಗೆ ಗಿಡಗಳನ್ನು ನಡ್ತೀರಿ ಅನ್ನೋ ಹಾಗಿದ್ರೆ ಖಂಡಿತ ಆನ್ಲೈನಲ್ಲಿ ಪರ್ಚೇಸ್ ಮಾಡಿ. ಬಿಸ್ನೆಸ್ ರೂಪದಲ್ಲಿ ನೋಡೋದಾದರೆ ದಯವಿಟ್ಟು ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಡಿ. ಹತ್ತಿರದ ಒಂದು ಏನು ನರ್ಸರಿಗೆ ಹೋಗಿ ಪರ್ಚೇಸ್ ಮಾಡಿ. ನಿಮಗೆ ಒಳ್ಳೆ ಗಿಡ ಬೇಕು ಅನ್ನೋ ಹಾಗಿದ್ರೆ ಉಡುಪಿ ನರ್ಸರಿಯಲ್ಲಿ ಸಿಗ್ತದೆ, ಹಾಗೆಯೇ ಮಂಗಳೂರಲ್ಲಿ ನರ್ಸರಿಯಲ್ಲಿ ಕೂಡ ನಿಮಗೆ ಸಿಗ್ತದೆ ಸ್ನೇಹಿತರೆ. ಖಂಡಿತವಾಗಿಯೂ ಒಳ್ಳೆಯ ಗಿಡಗಳ ಆಯ್ಕೆಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಮೂರನೇದು ನಮಗೆ ಪಾಟ್ ಮಿಕ್ಸ್ ಮಾಡುವಂಥದ್ದು. ಪಾಟ್ ಮಿಕ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್. ಮಲ್ಲಿಗೆ ಗಿಡಗಳನ್ನು ನೆಡುವಾಗ ಉತ್ತಮವಾದಂತಹ ಮಣ್ಣು ಗೊಬ್ಬರವನ್ನು ಆಯ್ಕೆ ಮಾಡಿಕೊಳ್ಬೇಕು. ಯಾಕಂತೇಳಿದರೆ ಮಣ್ಣನ್ನು ಆಯ್ಕೆ ಮಾಡಿಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ತುಂಬ ತುಂಬ ಮಣ್ಣಲ್ಲಿ ಸುಮಾರು ರೀತಿಯ ಮಣ್ಣುಗಳಿರ್ತದೆ. ಅಂಟು ಮಣ್ಣಾಗಿರ್ಬೋದು, ಕಲ್ಲು ಮಣ್ಣಾಗಿರ್ಬೋದು, ಬೇರೆ ಬೇರೆ ರೀತಿಯ ಮಣ್ಣುಗಳನ್ನು ಮಣ್ಣುಗಳಿರ್ತದೆ. ಬಟ್ ನಮಗೆ ಮಲ್ಲಿಗೆ ಗಿಡಗಳಿಗೆ ಅದರದೇ ಆದಂತಹ ಒಂದು ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಮಣ್ಣು ಇರ್ತದೆ. ಅದನ್ನೇ ನಾವು ಚಾಯ್ಸ್ ಮಾಡಬೇಕು. ಯಾವ ರೀತಿಯ ಮಣ್ಣನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತ ಹೇಳಿ ನಾನು ನಿಮಗೆ ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಅದು ನಾನು ಇವಾಗ ನಿಮಗೆ ಹೇಳಿದರೆ ಖಂಡಿತವಾಗಿಯೂ ಅದು ಅರ್ಥ ಆಗಲಿಕ್ಕಿಲ್ಲ. ಕೆಲವರಿಗೆ ಗೊತ್ತಿರ್ತದೆ, ಕೆಲವರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಯಾವ ರೀತಿಯ ಮಣ್ಣನ್ನು ತಗೊಳ್ಬೇಕು ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗಿ ನಿಮಗೆ ತಿಳಿಸ್ತೇನೆ. ಒಂದು ಒಳ್ಳೆಯ ಮಣ್ಣು, ಗೊಬ್ಬರ ಹಾಗೆಯೇ ಆಯ್ಕೆ ಮಾಡಿಕೊಳ್ಬೇಕು. ಅದರ ಜೊತೆ ನಾವು ಏನು ಪಾಟ್ ಮಿಕ್ಸ್, ಮಣ್ಣು ಮಿಕ್ಸ್ ಏನು ಹೇಳ್ತೇವೆ, ಮಣ್ಣಿನ ಜೊತೆ ಗೊಬ್ಬರ ಆಗಿರ್ಬೋದು, ಮರುಳಾಗಿರ್ಬೋದು, ಹಿಂಡಿ, ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಒಳ್ಳೆ ಕ್ವಾಲಿಟಿ ಇರುವಂತಹ ಒಂದು ಮಿಕ್ಸ್ ಮಣ್ಣನ್ನು ನಮ್ಮ ಗಿಡಗಳಿಗೆ ಹಾಕಿದರೆ ಹಾಕಬೇಕು. ಹಾಕಿದರೆ ಎಲ್ಲ ಹಾಕಲೇಬೇಕು. ಹಾಗೆ ಹಾಕಿದರೆ ಸ್ನೇಹಿತರೆ, ಯಾಕಂತ ಹೇಳಿದರೆ ಇದು ದೀರ್ಘಕಾಲ ಆದಾಯ ತರುವಂತಹ ಬೆಳೆ. ಆದ್ದರಿಂದ ಉತ್ತಮ ಮಣ್ಣಿನ ಮಿಶ್ರಣವನ್ನು ನಾವು ಹಾಕಬೇಕಾಗ್ತದೆ. ಅದರಲ್ಲಿ ನಾವು ನಾನು ಆಗ ಹೇಳಿದಾಗೇ ಮಣ್ಣು, ಮರಳು, ಗೊಬ್ಬರ, ಕಾಂಪೋಸ್ಟು, ಸುಡು ಮಣ್ಣು, ಇದರೊಂದಿಗೆ ಸ್ವಲ್ಪ ಹಿಂಡಿ ಅನ್ನು ಮಿಕ್ಸ್ ಮಾಡಿ ಹಾಕಿದರೆ ಖಂಡಿತ ನಮ್ಮ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿರ್ತದೆ. ಹಾಗೆಯೇ ನೀವು ಫಸ್ಟ್ ಟೈಮ್ ಗಿಡ ನೆಡುವಾಗ ಸ್ವಲ್ಪ ನೀವು ಬೇವಿನ ಹಿಂಡಿ ಹಾಕಿದರೆ ಉತ್ತಮ. ಇಲ್ಲ ನಿಮಗೆ ಬೇವಿನ ಹಿಂಡಿ ಸಿಗ್ತಾ ಇಲ್ಲ ಅನ್ನೋ ಹಾಗಿದ್ರೆ ಕಹಿ ಬೇವಿನ ಎಣ್ಣೆ ಸಿಗ್ತದೆ. ಒಂದು ಲೀಟರ್ ನೀರಿಗೆ ಒಂದು ಡ್ರಾಪ್ ಹಾಕಿ ನೀವು ಬುಡಗಳಿಗೆ ಸ್ವಲ್ಪ ಸ್ವಲ್ಪ ಹಾಕಿ ಸಾಕು, ಅಥವಾ ಬುಡಗಳಿಗೆ ಸ್ಪ್ರಿಂಕ್ ಮಾಡಿದರೂ ಆಗ್ತದೆ. ನೆಕ್ಸ್ಟ್ ನಮಗೆ ಬರುವಂಥದ್ದು ನೀರು ಹಾಕುವುದು. ಗಿಡಗಳಿಗೆ ನೀರಿನ ಪ್ರಾಮುಖ್ಯತೆ ತುಂಬಾ ಇದೆ ಸ್ನೇಹಿತರೆ. ಮಲ್ಲಿಗೆ ಗಿಡಗಳಿಗೆ ಬಿಸಿಲು ಎಷ್ಟು ಮುಖ್ಯನೋ ಹಾಗೆಯೇ ನೀರಿನ ಪ್ರಾಮುಖ್ಯತೆ ಕೂಡ ತುಂಬಾ ಇದೆ ಸ್ನೇಹಿತರೆ. ಗಿಡಗಳು ಚೆನ್ನಾಗಿ ಬೆಳೆಬೇಕಂದ್ರೆ ನೀರಿನ ಪ್ರಾಮುಖ್ಯತೆ ತುಂಬಾ ಅಗತ್ಯ. ಹಾಗಾಗಿ ದಿನದಲ್ಲಿ ಒಂದು ಬಾರಿ ನೀರನ್ನು ಹಾಕಲೇಬೇಕು. ಮಲ್ಲಿಗೆ ಗಿಡಗಳು ತುಂಬ ಬಿಸಿನ ಬಿಸಿಲಿನಲ್ಲಿ ಇರುವ ಕಾರಣ ನಿಯಮಿತವಾಗಿ ಅದಕ್ಕೆ ನೀರನ್ನು ನಾವು ಹಾಕಬೇಕು. ಯಾವುದೇ ಕಾರಣಕ್ಕೂ ನಾವು ಮಲ್ಲಿಗೆ ಗಿಡಗಳನ್ನು ನೀರಿಲ್ಲದೆ ಒಣಗಲಿಕ್ಕೆ ನಾವು ಬಿಡಬಾರ್ದು. ಹಾಗೆಯೇ ಗಿಡಕ್ಕೆ ನೀರಿನ ಅಗತ್ಯ ಇಲ್ಲದಿದ್ದರೂ ಪದೇ ಪದೇ ಗಿಡಕ್ಕೆ ನೀರನ್ನು ಹಾಕಬಾರದು. ಹಾಗೆ ಏನಾದರೂ ನೀವು ಪಾಟ್ ಅಥವಾ ಗ್ರೋ ಬ್ಯಾಗ್ನಲ್ಲಿ ನೀರು ನಿಲ್ಲಬಾರದು. ಇವಾಗ ನಾವು ನೋಡಿ, ನೀರು ಹಾಕಬೇಕಂತ ಹೇಳಿ ಅತಿಯಾಗಿ ನಾವು ನೀರು ಹಾಕಿದಾಗ ಪಾಟಲ್ಲಿ ಏನು ನೀರು ಜಾಸ್ತಿಯಾಗಿ ನೀರು ಅಲ್ಲೇ ನಿಂತು ಗಿಡ ಕೊಳೆತು ಹೋಗುವಂಥ ಸಾಧ್ಯತೆ ಕೂಡ ಇದೆ. ಹಾಗಾಗಿ ದಿನದಲ್ಲಿ ಒಂದು ಬಾರಿ ನೀವು ಗಿಡದಲ್ಲಿ ಚೆನ್ನಾಗಿ ನೀರು ಕೊಡಿ. ಹಾಗೆಯೇ ಸ್ನೇಹಿತರೆ, ನೀವು ಹಾಕಿದಂತಹ ನೀರು ತಕ್ಷಣವಾಗಿ ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ಇಳಿದು ಹೋಗಬೇಕು. ಒಂದು ವೇಳೆ ಇಳಿದು ಹೋಗದೇ ಇಲ್ಲ ಇದ್ದಲ್ಲಿ ನೀವು ನಿಮ್ಮ ಗಿಡದಲ್ಲಿ ಗಿಡದಲ್ಲಿ ಅಲ್ಲ ಪಾಟಲ್ಲಿ ನೀರು ಇಳಿದು ಹೋಗದೇ ಇದ್ದಲ್ಲಿ ಅದು ನೀವು ಗಿಡಗಳನ್ನು ನೆಟ್ಟಂತಹ ರೀತಿ ಸರಿಯಾಗಿ ಇಲ್ಲ ಅಂತ ಅರ್ಥ. ಏನಾಗ್ತದೆ ಅಂತ ಹೇಳಿದರೆ, ಅದು ನೀರಲ್ಲೇ ನಿಂತು, ಅಂದರೆ ಹೆಚ್ಚಿನ ನೀರು ಇಳಿದು ಹೋಗ್ತದೆ, ಪೂರ್ತಿಯಾಗಿ ನೀರು ಇಳಿದು ಹೋಗದೇ ಇದ್ದಲ್ಲಿ ನೀರಿನಲ್ಲಿ ಸಾರಿ ಮಣ್ಣಿನಲ್ಲಿ ನೀರಿನ ತೇವಾಂಶ ಜಾಸ್ತಿಯಾಗಿ ಬುಡಗಳು ಅಲ್ಲೇ ಕೊಳ್ತು ಹೋಗಿ ಗಿಡಗಳು ಹಳದಿಯಾಗಿ ಗಿಡದ ಬುಡಗಳೆಲ್ಲ ಕೊಳ್ತು ಹೋಗಿ ಗಿಡಗಳು ಸಾಯುವಂಥ ಚಾನ್ಸಸ್ ತುಂಬಾ ಇರ್ತದೆ. ಹಾಗಾಗಿ ನಾವು ನಮಗೆ ನೀರಿನ ಪ್ರಾಮುಖ್ಯತೆ ತುಂಬಾ ಇದೆ ಗಿಡಗಳಿಗೆ. ಹಾಗಂತ ಹೇಳಿ ಒಟ್ಟಾರೆ ಆಗಿ ಪದೇ ಪದೇ ಆಗಿ ಗಿಡಗಳಿಗೆ ಹಾಕೋದು ಬೇಡ. ದಿನದಲ್ಲಿ ಒಂದು ಬಾರಿ ಒಂದು ಟೈಮ್ ಫಿಕ್ಸ್ ಮಾಡಿ, ಒಂದು ಒಂದು ದಿನ ಬೆಳಗ್ಗಿಂದ ನೆಕ್ಸ್ಟ್ ಮಾರ್ನಿಂಗ್, ಅಥವಾ ಒಂದು ಮಧ್ಯಾಹ್ನ ಹಾಕಿದರೆ ನೆಕ್ಸ್ಟ್ ಮಧ್ಯಾಹ್ನ, ಅಥವಾ ಒಂದು ಸಂಜೆ, ಯಾವುದಾದ್ರೂ ಒಂದು ಟೈಮನ್ನು ಫಿಕ್ಸ್ ಮಾಡಿ ಸ್ನೇಹಿತರೆ. ಇಷ್ಟೆಲ್ಲ ಆದ ನಂತರ ನಮಗೆ ಗಿಡಗಳ ಟ್ರಿಮ್ಮಿಂಗ್ ಸ್ನೇಹಿತರೆ ತುಂಬ ಇಂಪಾರ್ಟೆಂಟು. ನಾನು ನಿಮಗೆ ತುಂಬ ವೀಡಿಯೋದಲ್ಲಿ ಹೇಳಿದೆ, ಗಿಡಗಳ ಟ್ರಿಮ್ಮಿಂಗ್, ಸವರುವಿಕೆ ಇದು ನಮಗೆ ತುಂಬ ಇಂಪಾರ್ಟೆಂಟು. ಪಾಟಲ್ಲಿ, ಗ್ರೋ ಬ್ಯಾಗಲ್ಲಿ ಯಾರೆಲ್ಲ ಗಿಡಗಳನ್ನು ನೆಟ್ಟಿದ್ದೀರಾ ಅಂಥವರು ಗಿಡಗಳನ್ನು ಟ್ರಿಮ್ಮು ಮಾಡೋದು ಅತ್ಯಗತ್ಯ. ಗಿಡಗಳನ್ನು ನಿರಂತರವಾಗಿ ನಾವು ಏನು ನಮ್ಮ ಗಿಡಗಳಲ್ಲಿ ನಿರಂತರವಾಗಿ ಹೂ ಬರಬೇಕಾದ್ರೆ ನಾವು ಹೂ ಬಿಡಲು ನಾವು ಹಾಗೆಯೇ ಹೊಸ ಚಿಗುರು ಬರಲು ಗಿಡಗಳನ್ನು ಟ್ರಿಮ್ಮು ಮಾಡೋದು ತುಂಬಾ ಅಗತ್ಯ. ಮೊಗ್ಗುಗಳನ್ನು ತೆಗೆದ ನಂತರ ಅದರಲ್ಲಿ ಇರುವಂತಹ ಪುಷ್ಪ ಪಾತ್ರೆಗಳನ್ನು ಕೂಡ ನಾವು ತೆಗಿಬೇಕಾಗ್ತದೆ. ಆಗ ನಮಗೆ ಗಿಡದಲ್ಲಿ ಹೊಸ ಚಿಗುರು ಬಂದು ಪುನಃ ಗಿಡದಲ್ಲಿ ಹೊಸ ಮೊಗ್ಗುಗಳು ಬರ್ತದೆ. ಚಿಗುರು ಬಾರದೆ ಇರುವಂತಹ ಅಥವಾ ಒಣಗಿದ ಗೆಲ್ಲುಗಳನ್ನು ಕೂಡಲೇ ಕಟ್ ಮಾಡಬೇಕಾಗ್ತದೆ. ಇದರಿಂದ ಗಿಡಗಳು ಬುಷಿಯಾಗಿ ಬೆಳೆದು ಗಿಡ ತುಂಬ ಹೂವಾಗಲು ನಮಗೆ ಸಹಾಯ ಆಗ್ತದೆ ಸ್ನೇಹಿತರೆ. ನಮಗೆ ನಾನು ತುಂಬ ವಿಡಿಯೋದಲ್ಲಿ ಗಿಡಗಳನ್ನು ಹೇಗೆ ಟ್ರಿಮ್ ಮಾಡಬೇಕು, ಮತ್ತು ಪುಷ್ಪಪತ್ರೆ ಹೇಗೆ ತೆಗೆಯುವುದು, ಪುಷ್ಪಪತ್ರೆ ತೆಗೆದರೆ ನಾನಿವಾಗ ಮೇಲ್ಮೇಲೆ ನಿಮಗೆ ಹೇಳಿದೆ, ಗಿಡಗಳನ್ನು ಟ್ರಿಮ್ ಮಾಡಿದರೆ ಏನೆಲ್ಲ ಏನು ಲಾಭ ಇದೆ ಅಂತ ಹೇಳಿ ನಾನು ನಿಮಗೆ ಒಂದು ಏನು ಶಾರ್ಟಾಗಿ ಹೇಳಿದೆ. ಯಾಕಂತ ಹೇಳಿದರೆ ಇದರ ನಾನು ಡಿಟೇಲ್ ಹೇಳೋದಿಲ್ಲ, ತುಂಬ ವೀಡಿಯೋದಲ್ಲಿ ತಿಳಿಸಿದ್ದೆ, ಹಾಗಾಗಿ ನಿಮಗೆ ನಾನು ಡಿಟೇಲ್ಸ್ ಹೇಳೋದಿಲ್ಲ. ಅದರ ಮೇನ್ ಮೇನ್ ಪಾಯಿಂಟ್ಸ್ ಏನಿದೆ ಅದನ್ನು ಮಾತ್ರ ನಿಮಗೆ ನಾನಿಲ್ಲಿ ತಿಳಿಸಿದೆ ಸ್ನೇಹಿತರೆ. ತುಂಬ ಅಗತ್ಯ ಗಿಡಗಳನ್ನು ಟ್ರಿಮ್ಮು ಮಾಡೋದು ಎಷ್ಟು ಅಗತ್ಯ ಅಂತ ಹೇಳಿದರೆ ನನ್ನ ಗಿಡಗಳನ್ನು ನೋಡುವಾಗ ನಿಮಗೆ ಅರ್ಥ ಆಗಬಹುದು ಅಂತ ನಾನು ಅನಿ ಎನಿಸ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನೋಡಿ, ನನ್ನ ಇಷ್ಟು ಸಣ್ಣ ಗಿಡದಲ್ಲಿ ಎಷ್ಟು ಬುಷಿಯಾಗಿ ಬೆಳೆದು ಗಿಡ ತುಂಬ ಹೂವು ಬರ್ತಾ ಇದೆ, ಮೊಗ್ಗುಗಳಿವೆ, ಚಿಗುರುಗಳಿವೆ, ಹೊಸ ಹೊಸ ಚಿಗುರುಗಳಿವೆ. ಇದೆಲ್ಲ ನಾನು ಹೂವೆಲ್ಲ ಆದ ನಂತರ ಪುಷ್ಪಪತ್ರ, ಹೊಸ ಗಿಡದ ಗೆಲ್ಲುಗಳಾದರೆ ಪುಷ್ಪಪತ್ರೆ ತೆಗಿತೇನೆ. ಇಲ್ಲ ಆ ಗೆಲ್ಲುಗಳು ಸ್ವಲ್ಪ ಹಳತಾಗಿದೆ ಅನ್ನುವಾಗಿದ್ದರೆ ಗಿಡಗಳನ್ನು ಟ್ರಿಮ್ಮಿಂಗ್ ಮಾಡ್ತೇನೆ ಸ್ನೇಹಿತರೆ. ಗೆಲ್ಲಲ್ಲಿ ಗೆಲ್ಲೆಲ್ಲ ಒಣಗಿದರೆ ಅದನ್ನು ತೆಗಿತೇನೆ. ಚಿಗುರೇ ಬಾರದೇ ಇರುವಂತಹ ಗಿಡಗಳನ್ನು ನಾನು ಬುಡದಿಂದಲೇ ಟ್ರಿಮ್ಮು ಮಾಡಿ ಬಿಡ್ತೇನೆ ಸ್ನೇಹಿತರೆ. ಆಗ ನಮಗೆ ಅದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಹೊಸ ಚಿಗುರು ಬಂದು ಗಿಡದಲ್ಲಿ ಹೊಸ ಮೊಗ್ಗು ಬಂದು ಗಿಡ ತುಂಬ ಹೂವಾಗಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಯಾರೆಲ್ಲ ಮಲ್ಲಿಗೆ ಕೃಷಿ ಮಾಡಬೇಕಂತ ಇದ್ದೀರಿ ಸ್ನೇಹಿತರೆ, ಇದೆಲ್ಲ ನಿಮಗೆ ತುಂಬ ಒಂದು ಏನೋ ಸಹಾಯ ಆಗ್ತದೆ ಅಂತ ನನ್ನ ಭಾವನೆ. ಎಲ್ರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ಮಲ್ಲಿಗೆ ಕೃಷಿ ಮಾಡಬೇಕಂತ ಇದ್ದೀರಿ ನಿಮಗೆಲ್ರಿಗೂ ಒಂದು ಒಳ್ಳೆಯದಾಗಲಿ ಅಂತ ನಾನು ಹೇಳ್ತಾ, ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ.